ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಸ್ವೇಚ್ಛಾ ಚಿತ್ರದ ಮಾದರಿ ತುಣುಕನ್ನ ಇವತ್ತನೇ ಲೋಕಾರ್ಪಣೆ ಮಾಡಿದ್ವಿ ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ರು ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು ಆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಸ್ವೇಚ್ಛಾ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ನನ್ನ ಮಿತಿ ಸ್ವೇ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿ ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅಂದ್ರೆ ಸ್ವೇಚ್ಛೆ ಅಂತ ಹೇಳಿದ್ರೆ ನಿರಂಕುಶವಾದದ್ದು ಅಂತ ಅರ್ಥ ಆಗಿತ್ತು ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು ಯಾವಾಗ ಪ್ರತಿ ಸೀನ್ ಸೀನ್ಗಳನ್ನ ಮಾಡ್ತಾ ಹೋದಾಗ ನನ್ನ ಇವಳ ಬಾಂಡಿಂಗು ತುಂಬಾನೇ ಚೆನ್ನಾಗಿ ಆಗಿದೆ ಪ್ರತಿಯೊಂದು ಸೀನ್ ಅಲ್ಲೂ ಕೂಡ ಜೀವಿಸಿದೀವಿ ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ ಕೊಟ್ಟಿದ್ರು ಕೂಡ ಡೈರೆಕ್ಟರ್ ಮತ್ತೆ ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿರೋದು ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೆ ನಾನು ನೋಡಿದ್ದು ಅಲ್ಲಿ ಕೊಚ್ಚಲ್ಲೇ ಓಡಾಡ್ತಿದ್ವಿ ಸ್ಲಿಪ್ಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲ ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಸುರೇಶ್ ರೆಡ್ಡಿ ಅವರು ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ಸಂದರ್ಭದಲ್ಲಿ ಒಂದ್ ಒಂದ್ ಕಡೆ ಶೂಟಿಂಗ್ ನಡೀತಾ ಇರುತ್ತೆ ಅಲ್ಲಿ ಸೀನ್ ನೋಡ್ತಾರೆ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಲ್ಲಿ ಬಂದಿರ್ತಾರೆ ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ ಅಮ್ಮ ಅಮ್ಮನ್ ಸೀನು ಅಂದ್ರೆ ಸೆಂಟಿಮೆಂಟ್ ಸೀನ್ ಅಳೋ ಸೀನ್ ಆ ತರದ್ದೆಲ್ಲ ನೋಡ್ತಾರೆ ನನ್ನ ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ ನಾನು ಸೀನಿಗೆ ಹೋಗ್ತೀನಿ ಈ ತರನೆ ಆಗ್ತಿರತ್ತೆ ತ್ರೀ ಡೇಸ್ ಆ ತರ ಅನ್ಕೊಂಡು ಅದಾದ್ಮೇಲೆ ಊಟ ಕೂತಾಗ ಬಂದು ನನ್ ಪಕ್ದಲ್ಲಿ ಕೂತ್ಕೊಂಡು ಮೇಡಮ್ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು ಹಾ ಹೇಳಿ ಹೇಳಿ ಮೇಡಮ್ ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್ ಆಕ್ಚುಲಿ ನಾನು ಒಂದು ಕಥೆ ಮಾಡಿದೀನಿ ಪ್ರೊಡ್ಯೂಸರ್ ನ ಹುಡುಕ್ತಾ ಇದೀವಿ ಏನಾದ್ರು ನಾನು ಒಂದ್ ಸಿನ್ಮಾ ಮಾಡಿದ್ರೆ ಆ ಸಿನಿಮಾದಲ್ಲಿ ನೀವ್ ಇರ್ತೀರಾ ಮೇಡಮ್ ಅಂತ ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು ಕೆಲವೊಂದೊಂದ್ ಆಗಿದೆ ಕೆಲವೊಂದೊಂದ್ ಆಗಿಲ್ಲ ಒಂದು ನಾಲ್ಕ್ ಮೂರಿಂದ ನಾಲ್ಕು ವರ್ಷದ ನಂತರ ಅವ್ರ ಕಡೆಯಿಂದ ಒಂದ್ ಫೋನ್ ಬರುತ್ತೆ ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ ನಂಬರ್ ಇದಾಗಿರತ್ತೆ ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತಾರೆ ಅವಾಗ ಯಾರು ವಾಯ್ಸ್ ಕೇಳ್ದಾಗಿದೆ ಯಾರು ಗೊತ್ತಾಗ್ಲಿಲ್ಲ ಸಾರಿ ಆಮೇಲೆ ಹೇಳ್ಕೋತಾರೆ ಹಾ ಹೇಳಿ ಸುರೇಶ್ ಏನ್ ಹೀಗೆ ಫೋನ್ ಮಾಡಿದ್ರಿ ಮೇಡಮ್ ನಾನ್ ಹೇಳಿದ್ದೆ ಮಾರ್ಕ್ ಒಂದ್ ಮಾರ್ಕ್ ಕೊಟ್ಟಿದ್ದೆ ಆ ಇವತ್ತು ಆ ಸಿನಿಮಾ ರೆಡಿ ಆಗ ಅಂದ್ರೆ ಕಾಸ್ಟಿಂಗ್ ನಡೀತಾ ಇದೆ ಆ ಬರ್ಬೋದಾ ಕತೆ ಹೇಳ್ಬೋದಾ ಅಂತ ನಮ್ ಮನೆಗ್ ಬಂದ್ ಕತೆ ಹೇಳ್ತಾರೆ ನಿಜವಾಗ್ಲೂ ಅವ್ರ ಕತೆ ಹೇಳ್ದಾಗ ಅಂದ್ರೆ ಒಂದ್ ಪಾತ್ರವನ್ನ ನೋಡಿ ನನ್ ನನಗ ನಾನೇ ಅದು ಸೂ ಅದಕ್ ಸೂಕ್ತ ಅಂತ ಅವತ್ ಅಂದ್ಕೊಂಡವ್ರು ನೆನ್ಪಿಡ್ಕೊಂಡ್ ನಮ್ ಮನೆಗ್ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲೂ ಆರ್ಟಿಸ್ಟ್ ಇದಕ್ಕಿಂತ ಬಗ್ಗೆ ಬೇರೆ ಏನು ಇಲ್ಲ ಮತ್ ಅವ್ರು ಹೇಳಿದ ಹಾಗೇನೆ ಸಿನಿಮಾದಲ್ಲೂ ಕೂಡ ಅದೇ ತರ ತಗೊಂಡ್ ಹೋಗಿದ್ದಾರೆ ಸೀನ್ ಸೀನ್ಗಳು ಎಷ್ಟೋ ಸೀನಲ್ಲಿ ಅಂದ್ರೆ ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ ಆ ಸೀನೇ ಆಗಿತ್ತು ಅಷ್ಟ್ ಚೆನ್ನಾಗ್ ಬರ್ದಿದ್ರು ಜೀವಿಸಿದೀವಿ ಅಂತ ಹೇಳ್ಬೋದು ಥ್ಯಾಂಕ್ ಯು ಆಮೇಲೆ ಈ ಸಿನಿಮಾ ಎಲ್ರಿಗೂ ಮುಟ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕಥೆಯನ್ನ ಇಟ್ಕೊಂಡು ಬಂದಿದ್ದಾರೆ ಇವತ್ತು ನಿಮ್ಗೆ ಗೊತ್ತಿದೆ ಎಷ್ಟೊಂದು ಕಾಂಪಿಟೇಷನ್ ಇದೆ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ ಗಳು ಇದ್ರೂ ಕೂಡ ಸಿನಿಮಾಗಳು ಯಾವತರ ಆಗ್ತಾ ಇದೆ ಅಂತ ಬಟ್ ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳೋದ್ ಒಂದೇ ಎಲ್ರಿಗೂ ರೀಚ್ ಆಗೋ ತರ ನಿಮ್ ಸಪೋರ್ಟ್ ಬೇಕು ಕನ್ನಡ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತು ಇದೆ ನಿಮ್ಮ ನಿಮ್ ಕೈಲಾದಂತ ಪ್ರಯತ್ನ ಯಾವತ್ತೂ ಮಾಡ್ತಾನೆ ಇದ್ದೀರಾ ನೀವ್ ಯಾವತ್ತು ಆತರ ಬಿಟ್ಕೊಟ್ಟಿಲ್ಲ ಈ ಮೂಲಕ ನಾನು ನಾನು ಸರ್ ನನಗೆ ಫೋನ್ ಮಾಡಿ ಟ್ರೈಲರ್ ರಿಲೀಸ್ ಇದೆ ಅಂತ ಹೇಳಿದಾಗ ನಾನು ಫೋನ್ ಬಂದಾಗ ನಾನು ಫೋನ್ ಪಿಕ್ ಮಾಡೋಕ್ಕಾಗಿರಲಿಲ್ಲ ಆಗಿರ್ಲಿಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೆ ನನ್ಗೆ ಎಷ್ಟೋ ಟೈಮ್ ಆದಮೇಲೆ ಸುರೇಶ್ ಸರ್ ಫೋನ್ ಮಾಡಿದಾರಲ್ಲ ಅಂತ ಅಂದ್ರೆ ಏನೋ ಒಂದಿದೆ ಏನೋ ಒಂದ್ ಗುಡ್ ನ್ಯೂಸ್ ಇದೆ ಅಂತ ಯಾಕಂದ್ರೆ ಸಿಕ್ಸ್ ಇಯರ್ಸ್ ವೈಟ್ ಮಾಡ್ತಿದ್ದೀವಿ ಸೀರಿಯಲ್ ಗಳು ಮಾಡಿದೀವಿ ತುಂಬಾ ಪಾತ್ರಗಳು ಮಾಡಿದೀವಿ ಅಂದ್ರೆ ತುಂಬಾ ಕನೆಕ್ಟ್ ಆಗತ್ತೆ ಸೀರಿಯಲ್ ನನ್ಗೆ ಅಷ್ಟು ಕನೆಕ್ಟ್ ಆಗಿರೋಂತ ಒಂದು ಪಾತ್ರ ಅವತ್ತಿಂದ ಇವತ್ತವರೆಗೂ ನನ್ನ ಜರ್ನಿ ನಿಂತಿಲ್ಲ ಅಲ್ ಅದ್ರ ಮಧ್ಯದಲ್ಲಿ ಇಷ್ಟು ವರ್ಷದ ಹನ್ನೆರಡು ವರ್ಷದ ನನ್ನ ಜರ್ನಿಯಲ್ಲಿ ಮಧ್ಯ ಮಧ್ಯೆ ಕೆಲವು ಪಾತ್ರಗಳು ಬಂದ್ ಹೋಗುತ್ತೆ ಆ ಪಾತ್ರದಲ್ಲಿ ಇದೊಂದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಪೂರ್ತಿಯಾಗಿ ನನ್ನ ತೊಡಗಿಸ್ಕೊಂಡು ಜೀವಿಸಿರುವಂತ ಒಂದು ಪಾತ್ರ ಇದು ಸ್ವೇಚ್ಛಾಲ ನಾನ್ ಮಾಡಿರೋ ಪಾತ್ರ ಅವ್ರ ಫೋನ್ ಬಂದಾಗ ನನಗೆ ಟೀ ಕುಡಿಯೋದಕ್ಕೆ ನಿಲ್ಲಿಸ್ತೀವಿ ನೋಡ್ತೀನಿ ಫೋನು ಬಂದಿತ್ತು ಫೋನು ಸರ್ ಹೇಳಿ ಏನು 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 ಅಂತ ಕ್ಯೂರಿಯಾಸಿಟಿ ಕೇಳ್ತೀನಿ ಇಲ್ಲ ಈ ತರ ರಿಲೀಸ್ಗೆ ಹೊರಟಿದ್ದೀವಿ ಅಂದಾಗ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾನು ಫೋನ್ ಇಟ್ಟು ನಮ್ಮನವ್ರನ್ನ ಕೈ ಇಟ್ಕೊಂಡು ಶಿವು ಈ ತರ ರಿಲೀಸ್ ಆಗ್ತಿದೆ ಅಂತ ಅಂದ್ರೆ ಅಷ್ಟು ವೇಟ್ ಮಾಡ್ತಿದೀವಿ ಅಂದ್ರೆ ಒಬ್ಬ ಪಾತ್ರ ಮಾಡಿರುವಂತ ಒಬ್ಬ ಕಲಾವಿದೆ ನಾನು ಆಗಿ ವೇಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲು ಪ್ರತಿಯೊಬ್ಬರಿಗೂ ಅದು ಕನೆಕ್ಟ್ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಿಮ್ಮೆಲ್ರೂ ಸಪೋರ್ಟ್ ಬೇಕು ಮೊನ್ನೇದಾಗಿ ಟ್ರೈಲರ್ ಅನ್ನ ನೋಡಿದಿರಾ ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬಾ ಹೃದಯ ಧನ್ಯವಾದಗಳು ನಿಮ್ಮ ಟೈಮ್ ಅನ್ನ ನಮ್ಮ ಸ್ವೇಚ್ಛಾ ಸಲುವಾಗಿ ಕೊಟ್ಟಿದೀರ ಬಹುಶಃ ಬಹಳ ವರ್ಷಗಳ ಕನಸು ಅಹ್ ಸ್ವೇಚ್ಛಾ ಮೊದ್ಲು ನಾವು ಸ್ಕ್ರಿಪ್ಟನ್ನ ಅಥವಾ ನಮ್ಮ ಸ್ಟೋರಿಯನ್ನ ಡಿಸ್ಕಸ್ ಮಾಡಿದಾಗ ಐದು ವರ್ಷಗಳು ಕಳೆದಿರ್ಬಹುದು ಅಹ್ ಐದು ವರ್ಷ ಅಹ್ ನಿಜವಾಗ್ಲು ಅವ್ರು ಹಾಗೆ ಫಸ್ಟ್ ರಿಲೀಸ್ ಆಗ್ತದೆ ಅಂತಂದಾಗ ನಾನು ಅಮ್ಮ ಇಬ್ರು ಓದ್ತಿದೀವಿ ಬಿಕಾಸ್ ಅಷ್ಟು ವರ್ಷಗಳು ನಾವೆಲ್ಲರೂ ವೇಟ್ ಮಾಡಿದೀವಿ ಅದರ ಮೇಲೆ ಬರಬೇಕು ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ ಸೊ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನ ನಾನು ಮಾಡಿದ್ದೀನಿ ಈ ಪಾತ್ರ ಹೇಗೆ ಅಂತಂದ್ರೆ ಅಮ್ಮ ಏನ್ ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂತ ಒಂದು ಪಾತ್ರ ಅಂದ್ರೆ ನಾವು ಯಾರ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂತಹ ಅಮ್ಮನ ಒಂದು ಮಾತನ್ನ ಅಮ್ಮ ಇಲ್ದಿದ್ದ ಆಗಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ಸ್ಟ್ರಾಂಗ್ ಮೈಂಡ್ಸೆಟ್ ಇರುವಂತಹ ಒಂದು ಪಾತ್ರ ನಾನು ಮಾಡ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಸುರೇಶ್ ರೆಡ್ಡಿ ಸರ್ ಹಾಗೆ ಸುರೇಶ್ ಸರ್ ನನ್ಗೆ ಇಂತ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟು ಸೀನ್ಸ್ ಮಾಡುವಾಗ ನಾವು ಗ್ಲಿಸ್ ಕೂಡ ಯೂಸ್ ಮಾಡಿಲ್ಲ ಹಾಗೆ ಹತ್ತಿದೀವಿ ಬಿಕಾಸ್ ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ ಆಕ್ಟಿಂಗ್ ಮಾಡಿದಿವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಶಿವನ್ ಶೂಟಿಂಗ್ ಮಾಡುವಾಗ್ಲೂ ಅಷ್ಟೇ ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ ನಾಲ್ಕ್ ನಾಲ್ಕು ಟ್ಯಾಂಕರ್ ಗಟ್ಟಲೆ ನೀರನ್ನ ಇದ್ ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು ವಾಟರ್ ಎಫೆಕ್ಟ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ ಗಳನ್ನ ಕೂಡ ನಾವು ಯೂಸ್ ಮಾಡ್ಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಮೇಕಿಂಗ್ ಅಲ್ಲೇ ಚಿತ್ರ ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫೋರ್ಟ್ಸ್ ನ ಕೊಟ್ಟಿದೀವಿ ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ನ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂಡ್ ಹಿತೇಶಣ್ಣ ಹಿತೇಶಣ್ಣ ಅನ್ವೇಷಣ ಸಾರಿ ಯಾ ಅನ್ವೇಷಣ ಬಗ್ಗೆ ಹೇಳೋ ಹಾಗೆ ಅವರ ಒಂದು ಡೆಡಿಕೇಶನ್ ಅವರ ಒಂದು ಎಫರ್ಟ್ಸ್ ಸಿನಿಮಾ ನೀವು ಇವಾಗ ಟ್ರೈಲರ್ ನೋಡಿದ್ರೆ ಕಾಣ್ತಾ ಇದೆ ಫೈಟ್ಸ್ ಆಗಿರಬಹುದು ಅಥವಾ ಒಂದು ಎಮೋಷನ್ ಅಂದ್ರೆ ಸ್ಯಾಂಡಲ್ವುಡ್ ಭರವಸೆ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ನನ್ನ ಒಂದು ವಿಶೇಷ ಅಣ್ಣ ಅಂಡ್ ಲೋಕಿ ಅಣ್ಣ ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ ನಾವು ಏನು ನಾವು ಆಕ್ಟ್ ಮಾಡಿದಿವಿ ನನ್ನ ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ನಾನು ಶಾರ್ಟ್ ಶಾರ್ಟ್ ಸೀನ್ಸ್ನ ನೋಡಿದಾಗ ನನ್ಗನ್ಸಿದು ಅಂದ್ರೆ ನಾವು ಎಷ್ಟು ಪಾತ್ರಕ್ಕೆ ಜೀವನ ತುಂಬಿದೀವಿ ಅಷ್ಟೇ ಒಂದು ಕೂಡ ಮಾಡಿದ್ದಾರೆ ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ ಥ್ಯಾಂಕ್ ಯು ಸೋ ಮಚ್ ಲೋಕಿಯಣ್ಣ ಇದ್ರಲ್ಲೂ ತುಂಬಾ ಚೆನ್ನಾಗಿ ಗಳು ಮೂಡ್ ಬಂದಿದೆ ಅಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮರಾಮನ್ ಸರ್ ಆದಂತಹ ಸತೀಶ್ ಸರ್ ನಾನು ನೆನೆಸ್ಕೊಳ್ಳೇಬೇಕು ಬಿಕಾಸ್ ನಮ್ಮನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಸರ್ ಅಂಡ್ ಮುರಾರೆಡ್ಡಿ ಸರ್ ಅಂಡ್ ಮಸ್ತಾನ್ ಸರ್ ನಮ್ಮ ಒಂದು ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಅಂಡ್ ಡೌನ್ಸ್ಗಳನ್ನ ನಾವು ನೋಡಿದಿವಿ ಬಟ್ ಎಲ್ಲ ಒಂದು ಟೈಮ್ಸ್ ಗಳಲ್ಲೂ ನಮಗೆ ಒಂದು ಬ್ಯಾಕ್ ಪಿಲ್ಲರ್ ಆಗಿ ಸಪೋರ್ಟವ್ ಆಗಿ ನಿಂತಿರುವಂಥದ್ದು ಮಸ್ತಾನ್ ಸರ್ ಅಂಡ್ ಮುರಾರೆಡ್ಡಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಟೈಮ್ ನ ತಗೊಂಡು ಇಲ್ಲಿ ಬಂದು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ ನಿಮ್ಮ ಈ ಸಪೋರ್ಟ್ ಜಾನ್ ಅಲ್ಲೇ ರಿಲೀಸ್ ಮಾಡುವಂತಹ ಪ್ಲಾನ್ ಅನ್ನ ನಾವೆಲ್ಲ ಮಾಡ್ತಾ ಇದೀವಿ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಟೈಮ್ ಮಾಡ್ಕೊಂಡ್ ಬಂದಿದ್ದ ಎಲ್ಲ ಮೀಡಿಯಾದವ್ರಿಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸರ್ ಇದು ಕತೆ ಅವರು ಆರ್ಟ್ ಫಿಲಮ್ ಮಾಡಲ್ಲ ಅಂತ ಪ್ಲ್ಯಾನ್ ಮಾಡಿದ್ದು ಪ್ಯೂರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇದ್ದಿತ್ತು ಆದರೆ ನೀವು ಸಾರೋಸು ಮತ್ತು ಅಂದರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರ್ಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ ಸೊ ಹಂಗೆ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ ಐದು ಹಾಡು ಮೂರು ಫೈಟ್ ಕೊರಿಯೋಗ್ರಾಫ್ ಆಯಿತು ಆವಾಗ ಕಷ್ಟ ಅಂತ ಹೇಳ್ತಿದ್ರಲ್ಲ ಪ್ರೊಡ್ಯೂಸರು ಅವಾಗ ಸಿಕ್ಕಿದ್ದು ನಾವು ಟೀಮ್ ಎಲ್ಲ ಇದ್ವಿ ಅವಾಗ ಸಿಕ್ಕಿದ್ದು ಮುರಾರೆಡ್ಡಿ ಸರ್ ಮುರಾರೆಡ್ಡಿ ಸರ್ ಸಿಕ್ಕಿದ್ಮೇಲೆ ನಾವೇನು ಕನ್ಸ್ ಕಟ್ಕೊಂಡಿದ್ವಿ ಕಮರ್ಷಿಯಲ್ ಮೂವಿ ಆರ್ಟ್ ಮೂವಿ ಹೋಗ್ಬಿಟ್ಟು ಕಮರ್ಷಿಯಲ್ ಮೂವಿ ಆಯಿತು ಅದಕ್ಕೆ ಸರ್ ಹೆಲ್ಪ್ ಮಾಡಿದರು ಮಸ್ತಾನ್ ಸರ್ ಡೇ ಒಂದಿನ್ ಡೇ ಒನ್ನಿಂದನೂ ನಮ್ಮ ಜೊತೆನೇ ಇದ್ದರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು ಗುಡ್ ಪ್ರೊಡ್ಯೂಸರ್ಸ್ ಹ್ಯಾವ್ ಗಾಟ್ ಆ್ಯಂಡ್ ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಏನು ಖಾಲಿ ಹಾಳೆನ ತೊಗೊಂಬಂದ್ಬಿಟ್ಟು ಅವ್ರು ಬರೆದಿದ್ದನ್ನು ನಾನು ಮಾಡ್ತಿದ್ದೆ ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ರು ಥ್ಯಾಂಕ್ ಯು ಸರ್ ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ ಮ್ಯಾಮ್ ಸ್ಪಂದನ ಮ್ಯಾಮ್ ಮತ್ತು ಬೇಬಿ ಶ್ರೀ ಅವರ ಪರ್ಫಾರ್ಮೆನ್ಸ್ ಟಾಪ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ಅವ್ರಿಗೆ ಡೇ ಡೇಟ್ ಇಲ್ಲ ಟೈಮ್ ಇಲ್ಲ ರಾತ್ರಿ ಎಲ್ಲ ಹೋಗಿದ್ದೀವಿ ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಆಮೇಲೆ ಮೇಯ್ನು ಎಲ್ಲ ಹುಟ್ಟಿದ್ದು ಕಥೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ ಥ್ಯಾಂಕ್ ಯು ಫಾರ್ ದ ಗುಡ್ ಸ್ಕ್ರಿಪ್ಟ್ ಯಾರು ಮಾಡ್ತಿದ್ದೀನಿ ಹಾ ಸರ್ ಹೇಳ್ತೀನಿ ಫಸ್ಟ್ ಕ್ರೆಡಿಟ್ಸ್ ಕೊಟ್ಟು ಅಂತಿದ್ದೆ ಸರ್ ಓಕೆ ಸರ್ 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 ಪಾ ಥ್ಯಾಂಕ್ ಯು ಸರ್ ನಾಗೇಂದ್ರ ಸರ್ ಥ್ಯಾಂಕ್ ಯು ಸರ್ ಲಾಸ್ಟ್ ಲಾಸ್ಟ್ ಅಂತ ಇಲ್ಲಿ ಇರಲಿ ಸರ್ ಇರಲಿ ಸರ್ ರಿಯಾಲಿಟಿ ಸರ್ ಪಾತ್ರ ಬಂದ್ಬಿಟ್ಟು ಎರಡು ಪ್ಯಾರಲಲ್ ಕಾನ್ಸೆಪ್ಟ್ಸ್ ಇರುತ್ತೆ ಅದರಲ್ಲಿ ಒಂದು ನಂದು ಹೀರೋ ಹೀರೋಯಿನ್ದು ಒಬ್ಬ ಕೂಲಿ ಕೆಲ್ಸಕ್ಕಿರೋ ಹುಡುಗ ಮಹಾರಾಣಿ ಇಷ್ಟಪಡ್ತಾನೆ ಇಷ್ಟು ಹೇಳ್ಬೋದು ಸರ್ ಇವಾಗ ಎಲ್ಲಿಗೆ ಟರ್ನ್ ಆಗುತ್ತೆ ಏನಾಗುತ್ತೆ ಅಂತ ಸಿನಿಮಾದಲ್ಲಿ ತುಂಬ ಟೈಟ್ ಇದೆ ಪ್ಲೇ ಇಷ್ಟು ನನ್ನ ಪಾತ್ರ ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ ಥ್ಯಾಂಕ್ ಯು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಥ್ಯಾಂಕ್ ಯು ಸರ್ ಇಲ್ಲ ಸರ್ ತರ್ಡ್ ಫಿಲಮ್ ಸರ್ ರಿಲೀಸ್ ಆಗ್ತಿರ ಫಸ್ಟ್ ಫಿಲಮ್ಸ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್ ಸರ್ ಜಲ್ಲಿ ಅಂತ ಮಾಡಿದ್ದೀನಿ ಅದು ರಿಲೀಸ್ ಆಗಬೇಕು ಸರ್ ಅದು ಮಾರ್ಚಿಗೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅದು ಬಿಟ್ಟು ಯಥಾತ್ ಅಂತ ಒಂದು ಮಾಡಿದೆ ಸರ್ ಚೆನ್ನಾಗಿ ಒಳ್ಳೆಯ ಯು ತ್ಯಾಂಕ್ ಯು ತ್ಯಾಂಕ್ ಯು ತೊಂದರೇ ಮೇಡಮ್ ನಿಮ್ಮ ಆಗಮಿಸಿದ ಸ್ವೆಚ್ಚ ಆರ್ಟಿಸ್ಟ್ಗಳು ಆಮೇಲೆ ಟೆಕ್ನಿಷಿಯನ್ಸ್ ಇಲ್ಲಿ ಬಂದಿದ್ದ ತನಕ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಆ್ಯಕ್ಚುಲಿ ಫಿಲಿಮ್ ಇಂಡಸ್ಟ್ರೀಸ್ ನಮಗೆ ಟಚ್ಚ ಇಲ್ಲ ನನಗೆ ಒಂದು ಸಾರಿ ಹೇಳ್ದಂಗೆ ನಮ್ಮ ಸುರೇಶ್ ರಾಜು ಅಂದರೆ ಸಿರೂಪ ತಾಲೂಕಿನಾಗ ಒಂದು ಕ್ಯಾಂಪಲ್ಲಿ ಅವರೆಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರ ಬತ್ತದು ಸೇಲ್ಸಿಗೆ ಬಂದಂಗೆಲ್ಲ ಪರಿಚಯ ಆಗಿದ್ದ ಒಂದು ಫಿಲಿಮ್ ಮಾಡ್ತೀವಿ ನಿಮ್ಗೆ ಸಹಕಾರ ಕೊಡ್ರಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಆಲೋಚನೆ ಮಾಡಿ ಒಂದು ಎಷ್ಟೋ ಮಂದಿ ಎಂದು ಎಷ್ಟೋ ಮಂದಿ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಬರುತ್ತೆ ಅಂತ ಒಂದು ಉದ್ದೇಶಕ್ಕೆ ನನ್ನ ನಿರ್ಣಯ ತಗೊಂಡು ನಾನು ತೀರ್ಮಾನ ಮಾಡಿಕೊಂಡು ಇದರಲ್ಲಿ ಪ್ರೊಡ್ಯೂಸರ್ ಆಗಿ ಬಂದೆ ಆಮೇಲೆ ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ ಮಾಡಾಗ ಸಮಯ ಕೊಡ್ತೀರ ಅಂತ ಕೇಳಿದ್ರೆ ಓಕೆ ಅಂತೇಳಿ ಮಾಡಿದ್ದೀನಿ ಆದರೆ ಜನಗಳು ಜನ ಸ್ಪಂದನೆ ಆತರ ಹೇಳಿ ಆಸೆ ನೋಡ್ತಾ ಇದೀವಿ ಈ ಫಿಲಿಂನಲ್ಲಿ ಬಹಳಷ್ಟು ಕಷ್ಟ ಬಿದ್ದಾರ ಪ್ರತಿಯೊಂದು ಆರ್ಟಿಸ್ಟು ಟೆಕ್ನಿಷಿಯನ್ಸು ಎಷ್ಟು ತುಂಬಾ ಕಷ್ಟ ಬಿದ್ದಾರ ಸರಿಯಾದ ಟೈಮ್ಗೆ ಊಟನೂ ತಿಂದಿಲ್ಲ ಬಹಳ ಕಷ್ಟ ಬಿದ್ದು ಎಲ್ಲರೂ ಬಹಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರೆ ಅವ್ರ ಪೇರೆಂಟ್ಸು ಅವ್ರ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ ಅದಕ್ಕೆಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸು ಮೀಡಿಯಾ ಮಿತ್ರರು ನೀವು ಅನ್ಕೊಂಡ್ರೆ ಏನಾದರೂ ಸಾಧಿಸ್ಬೋದಂತೇಳಿ ಸ್ವೇಚ್ಛಾ ಟೀಮ್ಗೆ ಒಂದು ನಿಮ್ಮೆಲ್ಲ ಸಾಕಾರ ಹೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸ್ಟಾರ್ ಮಸ್ತರ್ ಅಂತ ನಾನು ಆಂಧ್ರ ಪ್ರದೇಶ ಪ್ರಕಾಶಮ್ ಜಿಲ್ಲಾ ಮಾರ್ಗ ಬಂದಿದ್ದೀನಿ యాక్చువల్లీ నేను తెలుగులో ప్రీవియస్గా డిస్ట్రిబ్యూట్ ఉందండి తెలుగులో చాలా సినిమాలు డిస్ట్రిబ్యూట్ చేశాను చాలా సినిమాలు నేను ఇక్కడ కర్ణాటక ఎందుకు రావాల్సి వచ్చింది అంటే చాలా సినిమాలు డిస్ట్రిబ్యూట్ చేస్తే నాకు రెండు సినిమాలు మాత్రమే లాభార్థిపెట్టినాయి అందులో ఒకటి శివన్న సినిమా ఆ రోజు నుంచి నేను శివన్న పెద్ద బిగ్ ఫ్యాన్ అయిపోయానండి తీస్తే సినిమా కండలోనే తీయాలని నేను నిశ్చయించుకున్నాను అయితే ఒక మాట అండి ఫస్ట్ డెలివరీ గెట్స్ పెయిన్ ఆ పెయిన్ మేము భరించామండి ఇది స్వేచ్ఛ అనే సినిమాకు ముందు పడ్డ కష్టాలు చాలా ఉంటుంది ఆ పెయిన్ కాబట్టి నేను కానీ మా ప్ర సురేష్ రాజు గారి ఫస్ట్ ఆ పెయిన్ భరించి ఆ పెయిన్ తట్టుకోలేక ఈ సార్ దగ్గరికి వెళ్ళాం ఈ సార్ దగ్గరికి వెళ్ళి ఆ సార్ కూడా ఆ పెయిన్ ప్రజల చెప్పాలంటే ఆయన మీద భారం వేసాను నడిచొందిగా మొదటి యాక్చువల్గా ఒక తల్లి అనుకుంటుందండి మొదటి కాన్పులు ఫస్ట్ మొదటి కాన్పులు ఆ తల్లి అనుకుంటుంది ఆ పెన్స్ భరించలేక ఇంకా రెండో కాన్పు నా బొద్దు అనుకుంటుంది యాక్చువల్గా తల్లి కానీ అదే తల్లి మొదటి కాన్పు కన్న తర్వాత రెండు మూడు నాలుగు అట్లా పదుల కాన్పులు కన్నా తల్లు ఉన్నారు నేనైతే మాత్రం వద్దు బాబు ఈ సినిమా అనుకున్నాను యాక్చువల్గా కానీ ఈ స్వేచ్ఛ రిలీజ్ కు ముందు ఇంకో రెండో సినిమాకు తయారయ్యాను ఇంకా మూడో సినిమాకు తయార్యాను కానీ నా ప్రతి సినిమా కన్న నుంచే మొదలు పెడతా అనేసి నేను చేస్తున్నాను ఇంకోటి మా ఈ ధరల ముగ్గుబిడ్డ మా స్వేచ్ఛని మీరు ఆదరిస్తారని అదేవిధంగా పాత్రికే మిత్రులకి మీడియా మిత్రులకి వచ్చిన హితులకి సన్నిహితులకి అందరికీ మా సినిమాని సపోర్ట్ చేయాలని కోరుతూ ముగిస్తున్నాను టూ థౌజండ్ సిక్స్టీన్ సార్ ನಿರ್ದೇಶಕರೇ ನಿಮ್ಮ ಮಾತಿ ಕಾಯ್ತಾ ಇದ್ದೀವಿ ಎಲ್ರಿಗೂ ನಮಸ್ಕಾರ ನಾಗೇಂದ್ರ ಸರ್ ಆಕ್ಚುಲಿ ಈ ತರ ಅರೇಂಜ್ ಮಾಡಿದೀರ ಅಂತ ಅನ್ಕೊಂಡಿರ್ಲಿಲ್ಲ ಏನೋ ಟೆನ್ಷನ್ ಆಗಿದ್ದೆ ನಾನು ಧೀರವಾಗಿ ಹೇಳಿದೆ ನನ್ನ ಮಕ್ಕ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ ಬಗ್ಗೆ ಹೇಳ್ತೀನಿ ನನ್ನ ಹೆಸರು ಸುರೇಶ್ ರಾಜು ಅಂತ ತುಂಬಾ ಕಮ್ಮಿ ಮಾತಾಡೋದು ಸೊ ಅದಕ್ಕೆ ಟೆನ್ಶನ್ ಆಗ್ತಿದೆ ಸ್ವೇಚ್ಛ ಇದು ಆಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅನ್ಕೊಂಡಿರೋ ಕತೆ ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟ್ ನರೇಟ್ ಮಾಡಿದ್ದು ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು ಸೊ ಆಮೇಲೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ ಸೊಜೆ ಸರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದರೆ ಆಕ್ಚುಯಲ್ ಮೀನಿಂಗ್ ಏನು ಅಂದರೆ ಫ್ರೀಡಮ್ ಅಂತ ಆ ಫ್ರೀಡಮ್ ಅಲ್ಲಿ ಈ ಕಥೆಯಲ್ಲಿರೋ ತಾಯಿ ಮಗು ಆಗಲಿ ಹೀರೋ ಹೀರೋಯಿನ್ ಆಗಲಿ ಪ್ರತಿಯೊಬ್ರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ ಸೊ ನೋಡೋಣ ನೆಕ್ಸ್ಟ್ ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರಾ ಅಂತ ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬಾ ಥ್ಯಾಂಕ್ಸ್ ಸರ್ ಈ ಮೀಟಿಂಗ್ನ ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ ನೀವು ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಆಕ್ಚುಲಿ ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ ಅದ್ರ ಬಗ್ಗೆ ಏನೂ ಇಲ್ಲ ಬಟ್ ಏನು ಅಂದರೆ ಕ್ಲಾಶಸ್ ಇದೆ ಸೊ ಆ ಕ್ಲಾಶಸ್ ಏನು ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್ ಇದು ಕಿನಾರೆ ಮೂವಿ ದೇವರಾಜ್ ಪೂಜಾರಿ ಅವ್ರ ಹತ್ರ ಮಾಡಿದ್ದೆ ಹಾಂ ಸರ್ ಸೊ ಅದಾದ್ಮೇಲೆ ಇನ್ನೊಂದು ಸಿನಿಮಾಗ್ ಮಾಡಿದ್ದೆ ಅದು ರಿಲೀಸ್ ಆಗಿಲ್ಲ ಇನ್ನು ಹೌದು ಹೌದು ಕತೆ ಸುರೇಶ್ ರೆಡ್ಡಿ ಸರ್ ಹಾಂ ಸರ್ ಕ್ಯಾಮ್ರಾಮು ಸತೀಶ್ ಅವರಂತ ಸೊ ಅವರು ಇವತ್ತು ಬರಲಿಕ್ಕೆ ಆಗಲಿಲ್ಲ ಹಾಂ ಸರ್ ಥ್ಯಾಂಕ್ ಯು ಸೊ ಮಚ್ ಸೊ ದಯವಿಟ್ಟು ಹಾಂ ಸರ್ ಡಿಫ್ಯೂಸರ್ ಯೂಸ್ ಮಾಡಿದ್ದೀವಿ ಸರ್ ಹಾಂ ಸರ್ ಹೌದು ಯಾಕೆಂದರೆ ನಮಗೆ ಓಲ್ಡ್ ಟಿಂಟ್ ಬೇಕಾಗಿತ್ತು ಸೊ ಅದಕ್ಕೆ ಹೆಂಗೆ ಇಷ್ಟ ಆಯಿತಾ ಸರ್ ಥ್ಯಾಂಕ್ ಯು ಸರ್ ಇಲ್ಲ ಇಲ್ಲ ಇಂಟೆನ್ಶನಲ್ಲಿ ಏನು ಮಾಡಿಲ್ಲ ಸರ್ ಆಕ್ಚುಲಿ ಇವಾಗ ನೋಡಿದಾಗ ನಮಗೂ ಅನಿಸ್ತು ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ ಸೊ ಹಂಗೇ ಯೂಸ್ ಮಾಡಿದ್ವಿ ಬಟ್ ಏನೇ ತರದ್ದು ಕಾಂಟ್ರವರ್ಸಿ ತರ ಏನಿಲ್ಲ ಅದಕ್ಕೂ ಮುಂಚೆನೆ ಮಾಡಿದ್ವಿ ಇದನ್ನ ಬಟ್ ಅದು ರಿಲೀಸ್ ಆಯ್ತು ಈ ಟೈಟಲ್ ನಾವು ಡಿಸೈನ್ ಸರ್ ಮಂಜು ಪದ್ಮನಾಭ ಅಂತ ಇಲ್ಲೇ ಇದಾರೆ ಕ್ಯಾರೆಕ್ಟರ್ ನ ಇಟ್ಕೊಂಡು ಆಟಾಡಿರೋ ಸಿನ್ಮಾ ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ ಬಟ್ ಮೇನ್ ಇಂಪಾರ್ಟೆಂಟ್ಲಿ ಐದು ಕ್ಯಾರೆಕ್ಟರ್ಸ್ ಸರ್ ಪವಿತ್ರ ಅವರು ಅವ್ರು ಇವಾಗ ಶೂಟ್ ಅಲ್ಲಿ ಇದಾರೆ ದುಬೈಲ್ಲೂ ಇದಾರೆ ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ ಸರ್ ಹೊಸದ್ ಏನಿದೆ ಅನ್ನೋದಕ್ಕಂತ ಅದನ್ನ ನೋಡ್ತಾ ಇದ್ರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ ಯಾಕೆ ಅಂದ್ರೆ ಅವ್ರವರ ಇವಾಗ ಪ್ರತಿಯೊಬ್ರು ನಾವ್ ಜೀವನದಲ್ಲಿ ನಮ್ ಗೋಸ್ಕರನೇ ಹೋರಾಡ್ತಿದೀವಿ ಸರ್ ನಾವ್ ಯಾರಿಗೂ ಸ್ಪೆಷಲ್ ಅಲ್ಲ ಬಟ್ ಆ ಕತೆನ ತೋರ್ಸೋ ಥರ ತೋರ್ಸಿದ್ರೆ ಅಪ್ಕೊಳ್ಳುತ್ತೆ ಅಂತ ಅನ್ಕೊಂಡಿದೀನಿ ಸೊ ಅದಕ್ಕೆ ಇದನ್ನ ಪ್ಲಾನ್ ಮಾಡಿದೆ ಸರ್ ಎರಡು ಪ್ಯಾರಲಲ್ ಕತೆ ಲೈಕ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ ಇದ್ರೆ ಏನು ಅನ್ನೋದು ಫೈನಲಿ ಟ್ವಿಸ್ಟು ನಿಮಗೆ ಕಂಪಲ್ಸರಿ ಇಷ್ಟ ಆಗೋದು ಅಷ್ಟು ಚೆನ್ನಾಗಿ ಆ ಎರಡು ಕತೆ ಇದೆ ತಾಯಿ ಮಗುದು ನೀವು ನೋಡಿದ್ರಲ್ಲ ಅಲ್ಲಿ ಅವ್ರದೇ ಪ್ಯಾರಲಲ್ ಜೋನ್ ಆಗಿದೆ ಸೊ ಹೀರೋ ಹೀರೋಯಿನ್ದೇ ಪ್ಯಾರ ಬೇರೆ ಕತೆ ಆ್ಯಂಡ್ ಫೈನಲಿ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ನಾನು ಕೆರಿಯರ್ ಸ್ಟಾರ್ಟ್ ಮಾಡ್ದಾಗಿಂದೂ ನನ್ನ ಜೊತೆಯೇ ಇದ್ದರು ಸೊ ಅವರೇ ನಾಲ್ಕು ಸಾಂಗು ಲಿರಿಕ್ಕೂ ಕೊಟ್ಟಿದ್ದವ್ರೆ ಮ್ಯೂಸಿಕ್ಕು ಅವರೇ ಮಾಡಿರೋದು ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಎರಡು ಸಾಂಗ್ ರಿಲೀಸ್ ಮಾಡಿಲ್ಲ ಡೇಟ್ ಅನೌನ್ಸ್ ಮಾಡ್ತೀವಿ ಸೊ ತುಂಬ ಥ್ಯಾಂಕ್ಸ್ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಲೋಕಿ ತವಸ ಅಂತ ನಾನು ಸಕ್ರಿಯವಾಗಿ ಇತ್ತೀಚಿಗೆ ಸಿನಿಮಾಗಳಲ್ಲಿಗೆ ಸಂಗೀತ ನಿರ್ದೇಶ ಕೆಲಸ ಮಾಡ್ತಾ ಆ ಸ್ವೇಚ್ಛ ತುಂಬ ತುಂಬ ಹಿಂದಿನ ಜರ್ನಿ ನಂದು ತುಂಬ ಹಿಂದೆ ಸ್ಟಾರ್ಟ್ ಆಗಿದ್ದ ಜರ್ನಿ ಅದಕ್ಕೂ ಹಿಂದೆ ನಂದು ಸುರೇಶ್ ಅನ್ನೋದು ಜರ್ನಿ ಸಿನಿಮಾ ಬಗ್ಗೆ ತುಂಬ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ ತುಂಬ ಕಷ್ಟ ನನ್ನ ನಾನು ನೋಡಿರೋ ಕೆರಿಯರ್ ನೋಡಿರೋ ಡೈರೆಕ್ಟ್ರಲ್ಲಿ ತುಂಬ ಸ್ಟ್ರಗಲಿಂಗ್ ಮತ್ತು ಅಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸಾರಿಗೆ ಸರ್ ತುಂಬ ಚೆನ್ನಾಗಿದೆ ಕತೆ ಐ ಆಮ್ ಕೀಪ್ ಸೀಯಿಂಗ್ ಫ್ರಮ್ ಸೋ ಮೆನಿ ಸಿಕ್ಸ್ ಇಯರ್ಸ್ ಸಿಕ್ಸ್ ಸೆವೆನ್ ಇಯರ್ಸ್ ಸಿನ್ಮಾ ಸಿನ್ಮಾ ಅದೇ ಪ್ರೋಸೆಸ್ ಹಂಗೆ ಇದೆ ಎರಡು ಕಾಲಘಟ್ಟದಲ್ಲಿ ನಡೆಯೋ ಕತೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿದೆ ಎಂಡಿಂಗ್ ಅಂತೂ ನಿಮಗೆ ಪ್ರೆಸೆಂಟ್ ಅಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ ದಟ್ ಸೋ ಬ್ಯೂಟಿಫುಲ್ ಆ್ಯಕ್ಚುಲಿ ಆಮೇಲೆ ನನ್ನ ಹಾಡುಗಳು ಅದೇ ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾಲರ್ ಆಗೇ ನಾವು ಹಾಡುಗಳು ಮಾಡಿದ್ದು ಯಾವುದು ಹಾಡು ಇದ್ದೇನೆ ಥರ ಇರೋಲ್ಲ ಕತೆ ಒಳಗಡೆ ಹಾಡುಗಳಿದೆ ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿದ್ರು ಅದು ಕ್ರಿಯೇಟಿವ್ಗೆ ತುಂಬ ಇನ್ಸ್ಪೈರ್ ಮಾಡೋರು ತುಂಬ ಫ್ರೀಡಮ್ ಕೊಡೋರು ಮ್ಯೂಸಿಕ್ನ ತುಂಬ ಪ್ರೀತಿಸೋರು ಎಲ್ಲ ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು ನಮ್ಮ ಡಾರ್ಲಿಂಗು ಹೀರೋ ನಾ ಇವ್ರು ಮೂರು ಜನ ಒಟ್ಟಿಗೆ ಇತ್ತು ಓಟ್ ಸಿನಿಮಾದಲ್ಲಿ ಒಟ್ಟಿಗೆ ಇದ್ದಾರೆ ಅವತ್ತಿನ ಇವತ್ತವರೆಗೂ ಸೊ ಥ್ಯಾಂಕ್ ಯು ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ ಡೈರೆಕ್ಟರ್ ಸಾರ್ ಯು ಸರ್ ನಾನು ಸ್ವಲ್ಪ ಸ್ವಲ್ಪ ಬರೀತೀನಿ ಹಾಡು ಮಾಡ್ತಾನೆ ಬರೀತೀನಿ ಕೆಲವೊಂದ್ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ ಅದೇ ತುಂಬಾ ಟೈಮ್ ತಗೊಂಡು ಮಾಡಿದ್ವಿ ಸರ್ ಇದ್ರಿಗೆ ಸದ್ಯ ನಾನೇ ಬಟ್ ಎಲ್ಲಾರದು ಇದೆ ಸಣ್ಣ ಟೈಮ್ ಪರ್ಸ್ ಅಂತ ಎಲ್ಲಾರು ಮಾಡಿದ್ರು ಇದರಲ್ಲಿ ಥ್ಯಾಂಕ್ ಯು ಕತೆಗಾರ ಏನು ಹೇಳ್ತಾರೆ ಸರ್ ಅವ್ರವ್ರಿಗೂ ಕತೆ ಹೇಳಿಲ್ಲ ಕತೆ ಮಾಡಿರೋ ಕತೆ ಬಗ್ಗೆ ಒಂದು ಎಲ್ಲರಿಗೂ ನಮಸ್ಕಾರ ನಾನು ರೆಡ್ಡಿ ಅಂತ ಸರ್ ನಾನು ಮೊದಲನೇದಾಗಿ ಬರೀತಾ ಇರೋದು ಕತೆ ಇದು ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲೋ ಒಂದು ಬಸ್ಸಲ್ಲಿ ಹೋಗುವಾಗ ಒಂದು ಯಾವುದೋ ಒಂದು ಒಂದು ಕಡೆ ಒಂದು ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಕ್ಕ ಹುಡುಗಿ ಇದು ನೋಡಿದಾಗ ನಮ್ಗೆ ಇನ್ಸ್ಪೈರ್ ಆಗಿ ಕತೆ ಇದು ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅವರ ಕತೆಗಳಲ್ಲಿ ಮುಗಿಯದಿರೋಂಥ ಒಂದು ಪುಟ ನಮ್ಮ ಸ್ವೇಚ್ಛ ಆಗಿರುತ್ತೆ ಅಷ್ಟೇ ನಮ್ಮ ಕತೆಗೂ ಹೆಣ್ಣು ಅಂತ ಒಂದು ಇರೋಲ್ಲ ಮುಗಿಯದಿರೋ ಪುಟನೇ ನಾನು ಸ್ವೇಚ್ಛ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು